ಧರ್ಮಸ್ಥಳ ಕಡೆಯಿಂದ ನಮಗೆ ಬೆದರಿಕೆ ಕರೆಗಳು, ಸಮೀರ್ ಪರ್ವ ನಾವು ಅಂತ ಹೇಳಿದ್ದಕ್ಕೆ ನಮಗೆ ಬೆದರಿಕೆ ಕರೆಗಳು ಬಂದಿದೆ. ಮುಂದೆ ಕೇಳಿಸ್ಕೊಳ್ಳಿ ಆ ಆಡಿಯೋ. ನಾವು ಅವರನ್ನೇ ಪ್ರಶ್ನೆ ಕೇಳ್ತಾ ಇದ್ದೀವಿ, ಆದರೆ ನಮ್ಮನ್ನೇ ಅವರು ಪ್ರಶ್ನೆ ಕೇಳ್ತಾವ್ರೆ, ಆದರೆ ನಮ್ಮ ತಾವ ಅವರು ಉತ್ತರ ತಗೊಳ್ಳೋಕ್ಕೆ ಪ್ರಯತ್ನ ಮಾಡ್ತಾವ್ರೆ. ಅದನ್ನ ಮುಂದಿನ ಆಡಿಯೋ ಐತೆ, ಕೇಳಿಸ್ಕೊಳ್ಳಿ.
ಹಲೋ,
ಹಲೋ,
ಹೇಳಿ.
ಯಾರಿದು?
ಹೇಳಿ.
ಯಾರಿದು?
ನಮ್ಮ ಮಹೇಂದ್ರ ಅಂತ.
ನೀವು ಒಂದು, ನಾನು ನಿಮ್ದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ನೋಡಿದೆ.
ಹ್ಮ್.
ಏನಂತಿದ್ದೆ ಅಂದ್ರೆ ಇದ್ರದ್ದು, ಒಂದ್ ನಿಮಿಷ ಓದ್ತೀನಿ.
ಹ್ಮ್.
SKDRDP ಬಗ್ಗೆ
ಹ್ಮ್.
ಏನಾಗಿದೆ?
ನೀವ್ ಯಾವ್ದ್ರಲ್ಲಿ ಹಾಕಿರೋದ್ ನೋಡ್ತಾ ಇದ್ದೀರಾ?
ಎಲ್ಲದರಲ್ಲೂ ಹಾಕಿದ್ದು ನೋಡಿದ್ದೀನಿ, ಹೇಳಿ.
ಎಲ್ಲದ್ರಲ್ಲಿ ಅಂದ್ರೆ ನಮ್ಗೆ ಯಾವ್ದ್ರಲ್ಲಿ ಅಂತ ಬೇಕು.
ನಿಮ್ದು ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕಿದ್ರಲ್ಲ ಅದು ಹೇಳಿ.
ಏನಂತ?
ಏನ್ ಹಾಕಿದ್ರಿ ನೀವು?
ನೀವ್ ಹೇಳಿದ್ರೆ ನಮ್ಗೆ ಗೊತ್ತಾಯ್ತದೆ.
ನೀವು ಯಾವುದು ಸಮೀರ್ ಪರ ಅಂತ ಹೇಳಿ ಹಾಕಿದ್ರಿ ಒಂದು.
ಹ್ಮ್.
ಏನಾಗಿದೆ ಹೇಳಿ?
ಹೇಳಿ, ನೀವ್ ಹೇಳಿ, ನೀವ್ ಏನ್ ಹೇಳ್ಬೇಕು ಅನ್ನೋದು ಹೇಳಿ.
ಅಲ್ಲ, ಅದ್ ಏನ್ ಹಾಕಿದ್ರಿ ಅಂತ ಕೇಳ್ತಿದ್ದೀನಿ ನಾನು ಹೇಳಕ್ಕಿಂತ ಮುಂಚೆನೆ ನಿಮ್ ಹತ್ರ.
ನೀವ್ ನೋಡಿದ್ರಲ್ವಾ, ನಾವ್ ಏನ್ ಹಾಕಿದ್ವಿ ಅಂತ ನೋಡಿದೀರಾ?
This call will be recorded.
Hello.
ನೀವ್ ಏನ್ ಹಾಕಿದ್ರಿ ಅಂತ ನೀವು ನಾನು ಹೇಳಕ್ಕಿಂತ ಮುಂಚೆ ನೀವ್ ಹೇಳಿ, ಅದಕ್ ನಾನು ಹೇಳ್ತೀನಿ.
ನೀವು ಹಾಕಿರೋದು ಏನು ಅಂತ ನೀವ್ ಹೇಳಿ.
ಏನಂತ ಇದೆ ಅದು ಹೇಳಿ.
ಅದನ್ನ ನೀವ್ ಹೇಳ್ಬೇಕು, ನೀವ್ ಏನಂತ ಹಾಕಿದ್ರ ಅಂತ.
ಏನಂತೆ ನೀವು ಇನ್ವೆಸ್ಟಿಗೇಷನ್ ಏನೋ ಆಗ್ಬೇಕು ಅಂತ ಹೇಳಿ ಹಾಕಿದ್ರಲ್ಲ,
ಹ್ಮ್.
ಏನ್ ಇನ್ವೆಸ್ಟಿಗೇಷನ್ ಆಗ್ಬೇಕು ಅಂತ?
ಏನನ್ ಹೇಳಿ, ನೀವು ಏನು ಹೇಳ್ಬೇಕು ಹೇಳಿ, ಆಮೇಲೆ ನಾವ್ ಹೇಳ್ತೀವಿ.
ನಿಮ್ದು ಅದೇ ಏನಂತ ನೀವು ಕೇಳ್ತಾ ಇದ್ದೀನಿ ನಿಮಗೆ. ನೀವು ಹಾಕಿದ್ಕೆ ನೀವೇ ಅಲ್ಲ ಹಾಕಿರೋದು, ಬೇರೆ ಯಾರು ಅಲ್ಲ ಅಲ್ಲ?
ನಾವ್ ಸರಿ.
ಬೇರೆ ಯಾರಾದ್ರೂ ಹಾಕಿದ್ರೆ ಬೇರೆಯವ್ರನ್ನ ಕೇಳ್ತಿದ್ದೆ ನಾನು, ಏನ್ ಹಾಕಿದ್ರ ಅಂತ.
ಅದನ್ನೇ ಸರಿ,
ನೀವೇ ಹಾಕಿದ್ರೆ ನಿಮ್ನೆ ಕೇಳ್ತೀನಿ.
ಅದನ್ನೇ ಏನ್ ಹಾಕಿದಕ್ಕೆ ಏನು ಹೇಳಿ, ನೀವ್
ಏನಂತೆ? ಆ ಏನ
ಏನಂತ ಹಾಕಿದೀವಿ, ಏನಂತ ಹಾಕಿದೀವಿ ಹೇಳಿ.
ಏನ್ ಹಾಕಿದ್ರಿ ಹೇಳ್ರಿ ಅದ್ನೇ. ಏನ್ ಹಾಕಿದಿರ ಅಂತ ಹೇಳಕ್ ಆಗಲ್ವಾ? ನೀವೇ ಹಾಕಿದ್ದಲ್ಲ, ಗೊತ್ತಿಲ್ವಾ ನಿಮ್ಗೆ ಏನ್ ಹಾಕಿದ್ರ ಅಂತ?
ನಮ್ಗ್ ಗೊತ್ತಾಗ್ಬೇಕಲ್ಲ, ನೀವ್ ಯಾವ ತರ ಬಗ್ಗೆ ಹೇಳ್ತಾ ಇದೀರಾ ಏನು?
ಆ
ನಾವ್ ಗೊತ್ತಿದ್ ಹೇಳಿ, ನೀವ್ ಯಾರು ಏನು, ನೀವ್ ಎಲ್ಲಿಂದ ಮಾತಾಡ್ತಾ ಇದೀರಾ?
ನೀವ ಅಲ್ಲ ಹಾಕಿರೋದು.
ಹ್ಮ್.
ನೀವ್ ಒಂದ್ ನಿಮಿಷ, ನೀವ್ ಹಾಕಿದ್ರ ಇಲ್ಲ?
ಈಗ ಗೊತ್ತಾಯ್ತು, ನೀವು ಯಾರು ಏನು, ನೀವ್ ಯಾರು ಏನು ಹೇಳಿ, ನೀವ್ ಹಾಕಿರೋದ್ ಏನು ವಿಚಾರ?
ನೀವ್ ಹಾಕಿದ್ರ ಇಲ್ಲ ನೀವು? ನಾವಾ?
ಹ್ಮ್.
ನಾವು ಕರ್ನಾಟಕ ರಾಜ್ಯದ ಪ್ರಜೆಗಳು.
ನಾವು ಪ್ರಜೆಗಳೇ ಹೇಳಿ.
ಹಾ ಆಯ್ತು, ಇವಾಗ ಅದಕ್ಕೆ ಇವಾಗ ಏನ್ ಹಾಕಿದ್ರಿ ನೀವು?
ಏನ್ ಹಾಕಿದೀವಿ?
ಅದ್ ನೀವೇ ಅಲ್ಲ, ನೀವೇ ಹಾಕಿದ್ರ ಬೇರೆಯವ್ರು ಹಾಕಿದ್ರ? ಯಾರೋ ಸಮೀರ್ ಬಂದ್ ಹಾಕೋದ್ನ?
ನೀವ್ ಹೇಳಿ ಅದಕ್ಕೆ ಏನಂತ ಹೇಳಿ.
ಸಮೀರ್ ಬಂದ್ ಹಾಕೋದ್ನ ನಿಮ್ ಮೊಬೈಲ್ ಅಲ್ಲಿ?
ನಾವ್ ಯಾತ್ರಲ್ಲಿ ಹಾಕಿದೀವಿ ಅದ್ರ ನಮ್ಗೆ ಸೆಂಡ್ ಮಾಡಿ ಕಳಿಸಿ.
ಆ ಏನ?
ಸೆಂಡ್ ಮಾಡಿ ಕಳಿಸಿ, ಏನ್ ಹಾಕಿದೀವಿ ಅಂತ ಸೆಂಡ್ ಮಾಡಿ ಕಳಿಸಿ.
ಆಯ್ತು, ಇನ್ಸ್ಟಾಗ್ರಾಮ್ ಓಪನ್ ಮಾಡಿ ಕಳ್ಸಿದೀನಿ ನೋಡಿ, ಮಾಡ್ರಿ ಓಪನ್.
ಕಳಿಸಿ ನಮ್ಗೆ.
ಕಳಿಸ್ತೀನಿ ಮಾಡ್ರಿ.
ಕಳಿಸಿ ನೀವು.
ಏನ್ ಕಳ್ಸಿ?
ಏನ್ ಕಳಿಸಿ ಅಂದ್ರೆ ಕಳಿಸ್ಬೇಕು.
SKDRDP ಹೆಂಗ್ ವರ್ಕ್ ಆಗುತ್ತೆ ಅಂತ ಗೊತ್ತಾ ನಿಮ್ಗೆ?
ಹೆಂಗ್ ವರ್ಕ್ ಆಯ್ತದೆ?
ನೀವ್ ಮತ್ ಯಾಕ್ ಹಾಕಿರಿ?
ಹೇಳಿ ಹೇಳಿ.
ಹೆಂಗ್ ವರ್ಕ್ ಆಯ್ತ ನನ್ ಕೇಳೋದಿದ್ರೆ ಮಾಡ್ರಿ ಅದ್ನ,
ಇಲ್ಲ, ಹೇಳಿ ಹೇಳಿ, ನೀವ್ ಹೇಳಿ ಪೂರ್ತಿ, ನೀವ್ ಪೂರ್ತಿ ಹೇಳಿ, ಆಮೇಲೆ ನಾವ್ ಹೇಳ್ತೀವಿ.
ಡಿಲೀಟ್ ಮಾಡ್ರಿ ಅದ್ನ ಮೊದ್ಲು.
ಡಿಲೀಟ್ ಮಾಡಕ್ಕೆ ನೀವು ಉತ್ತರ ಕೊಡಿ, ಅದು ಹೆಂಗ್ ವರ್ಕ್ ಆಯ್ತದೆ ಅಂದ್ರಲ್ಲ ಅದು ಹೇಳಿ.
ಏನ್ ಉತ್ತರ ಕೊಡಿ?
ಹೇಳಿ, ಹೆಂಗ್ ಉತ್ತರ ಕೊಡಿ ಅದಕ್ಕೆ. ಹೆಂಗ್ ವರ್ಕ್ ಆಗ್ತದೆ ಅಂದ್ರಲ್ಲ ಅದನ್ನ ಹೇಳಿ ನಮ್ಗೆ.
ಗೊತ್ತಿಲ್ಲ ಅಂದ್ರೆ ಯಾಕಪ್ಪ ಹಾಕ್ದಿ?
ನಮಗ್ ಗೊತ್ತಿರೋದಕ್ಕೆ ನೀವು ವರ್ಕ್ ಆಗತ್ತು ಅಂದ್ರಲ್ಲ ಈಗ ಅದನ್ನ ಹೇಳಿ, ಹೆಂಗ್ ವರ್ಕ್ ಆಯ್ತದ ಅಂತ ಹೇಳಿ.
ಅರೆ ಮಾಡಿದ್ರ ಅಲ್ಲಿ? ಆ ಏನ
ಅದ್ ಹೆಂಗ್ ವರ್ಕ್ ಆಗೋದು ಹೇಳಿ ನೀವು.
ಸುಮ್ನೆ ಉದ್ರಿ ತಂದು.
ಹೇಳಿ ಹೇಳಿ, ಅದ್ ಹೆಂಗ್ ವರ್ಕ್ ಆಗೋದು ಅಂತ ಹೇಳ್ತಿದ್ರಲ್ಲ ಅದು ಹೇಳಿ ನಮ್ಗೆ, ಉತ್ತರ ಕೊಡಿ ಅದ. ಉತ್ತರ ಕೊಡಿ ನಮ್ಗೆ ಅದಕ್ಕೆ.
ನೀವೇನ್ ಇನ್ಸ್ಟಾಗ್ರಾಮ್ ಒಳಗ್ ಇವಾಗ ನೀರ್ ಆಗ್ಬೇಕಾ ನೀನೊಬ್ಬ ಸಮೀರ್?
ನಾವ್ ಹೀರೋ ಆಗಕ್ಕಲ್ಲ, ನಾವು ಹೀರೋ ಆಗಕ್ಕೆ ಆಗ್ತಿಲ್ಲ, ನಾವು ನೊಂದಿರೋಕೆ ಆಗ್ತಾ ಇದೀವಿ.
ಆ ಏನ್ ನೊಂದಿಯಪ್ಪ ಹೇಳಪ್ಪ, ಯಾವ್ದಕ್ಕ ನೊಂದಿ?
ಹಾ.
ಹಾ,
ಹಾ, ನೀವ್ ಯಾವ್ದ್ರ ಬಗ್ಗೆ ಕೇಳ್ತಾ ಇದ್ರೆ ಅದನ್ನ ನನ್ಗೆ ಹೆಸರು ಹೇಳ್ತಾ ಇರೋದು.
ಏನಂತ ಹೇಳು ಬಾಯ್ ಬಿಟ್ಟು.
ನೀವ್ ಹೇಳಿ, ನೀವ್ ಅದ್ರಲ್ಲಿ SKDRP ಯಾವ ತರ ವರ್ಕ್ ಮಾಡ್ತದೆ ಅಂದ್ರಲ್ಲ ಅದು ಹೇಳಿ.
ಅಪ್ಪ ನಿನಗೇನ್ ಪ್ರಾಬ್ಲಮ್,
ಆ
ಏನ್ ಪ್ರಾಬ್ಲಮ್ ಆಗಿತ್ತು ಅದ್ರಿಂದ ಅಂತ ಹೇಳು.
ನಮ್ಗೆ ಅದರಿಂದ ತೊಂದ್ರೆ ಆಗೈತೆ.
ಏನು
ಏನು ಅಂದ್ರೆ ನೀವ್ ಹೇಳ್ಬೇಕು. ನೀವು ಅದು ಅದ್ರ ಬಗ್ಗೆ ಅದು ವರ್ಕ್ ಆಯ್ತೈತೆ ಹೆಂಗೆ, ಅದು ವರ್ಕ್ ಹೆಂಗ್ ವರ್ಕ್ ಆಯ್ತೈತೆ ಅಂದ್ರಲ್ಲ, ಆ ವರ್ಕ್ ಆಗೋದ್ರ ಬಗ್ಗೆ ಅದ್ರ ಬಗ್ಗೆ ಎಲ್ಲ ಹೇಳಿ.
ನೀ ಹೇಳು, ನಿನಗೆ ತೊಂದ್ರೆ ಆಗತ್ತ ನನಗ್ ತೊಂದ್ರೆ ಆಗತ್ತಾ? ಏನ್ ಗೊತ್ತಿಲ್ಲ ಬಿಟ್ಟಿಲ್ಲ, ಸುಮ್ನೆ ಉದ್ರಿ ತಂದು ಹಾಕಿ ಹಾಕಿ ಏನೇನೋ ಬಂದು
ನೀವು ನೀವು ಅದ್ರ ಬಗ್ಗೆ ಎಲ್ಲ ಪೂರ್ತಿ ಡೀಟೇಲ್ ಕೊಡಿ. ಆ SKDRP ಯಾವ ತರ ವರ್ಕ್ ಆಯ್ತೈತೆ, ಅದು ಯಾವ ತರ ಜನಗಳಿಗೆ ವರ್ಕ್ ಆಯ್ತೈತೆ, ಜನಗಳಿಗೆ ಯಾವ ತರ ನ್ಯಾಯ ಸಿಗ್ತೈತೆ, ಜನಗಳಿಗೆ ಏನ್ ಆಯ್ತೈತೆ ಅದನ್ನ ಪೂರ್ತಿ ಹೇಳಿ.
ಏನ್ ಏನ್ ಏನ
ಆಮೇಲೆ ನಾವ್ ಅದ್ರಲ್ಲಿ ಏನೇನ್ ಮೋಸ ಆಗಿದೀವಿ, ಏನೇನ್ ನಮ್ಗೆ ಕಷ್ಟ ಆಗೈತೆ, ಅದ್ರಲ್ಲಿ ಎಷ್ಟು ಜನಕ್ಕೆ ನಮ್ಗೆ ತೊಂದರೆ ಕೊಟ್ಟವ್ರೆ, ಅದರಿಂದ ಎಷ್ಟು ನಮ್ಗೆ ನೊಂದಿದೀವಿ, ಎಷ್ಟು ಕಷ್ಟ ಆಗೈತೆ, ಎಷ್ಟು ಮನೆ ತಗ ಬಂದ್ ಟಾರ್ಚರ್ ಕೊಟ್ಟವ್ರೆ, ಅದ್ರ ಬಗ್ಗೆ ಎಲ್ಲ ನಾವು ಕಂಪ್ಲೇಂಟ್ ಕೊಟ್ಟಿರೋದೆಲ್ಲ ನಾವ್ ಹೇಳ್ತೀವಿ.
ಅಲ್ಲ ಯಾವ್ ತಗೊಂಡಿಯೋ ನೀನು? ಯಾವ್ ತಗೊಂಡಿ, ಎಂತಕ್ ತಗೊಂಡಿ ಅಂತ ಕೇಳ್ತೀನಿ ಹೇಳು.
ನಾವು ಕಂಪ್ಲೇಂಟ್ ಕೊಟ್ಟಿರೋದು ಹೇಳ್ತೀವಿ, ಎಲ್ಲಾನು ಹೇಳ್ತೀವಿ. ಅದ್ರ ಲಿಸ್ಟ್ ಎಲ್ಲ ನಮ್ ಐತೆ, ವಿಡಿಯೋಗಳು ಎಲ್ಲ ಐತೆ ಗೊತ್ತಾ? ನಮ್ಗೆ ಮನೆ ಬಂದ್ ಟಾರ್ಚರ್ ಕೊಟ್ಟಿರೋ ವಿಡಿಯೋನು ಐತೆ, ಕಂಪ್ಲೇಂಟ್ ಆಗಿರೋ ವಿಡಿಯೋನು ಐತೆ, ಎಲ್ಲಾ ಪ್ರತಿಯೊಂದು ದಾಖಲೆಗಳು ಅವೆ ನಮ್ತವ.
ಯಾವ ವಿಡಿಯೋಗಳೈತೆ? ಯಾವ್ದ್ ವಿಡಿಯೋ ಐತೆ? ಯಾವ ವಿಡಿಯೋ ಐತೆ?
ಎಲ್ಲಾ ವಿಡಿಯೋನು ಐತೆ ನಮ್ತವ, ಎಲ್ಲಾ ಐತೆ ನಮ್ತವ, ಎಲ್ಲ ಐತೆ ನಮ್ತವ.
ಯಾವ ವಿಡಿಯೋ ಐತೆ?
SKDRP ಅವರು ಯಾವ ತರ ನಮ್ಗ್ ಬಂದ್ ತೊಂದ್ರೆ ಕೊಟ್ಟವ್ರ ಅನ್ನೋದು ಐತೆ, ಅದೇ ತರ ಕಂಪ್ಲೇಂಟ್ ಕೊಟ್ಟಿರೋದು ಐತೆ, ನಮ್ಗೆ ಯಾವ್ದಾದ್ರು ಮೋಸ ಮಾಡೋರು ಅನ್ನೋದು ದಾಖಲೆ ಐತೆ.
ಆ?
ಹಾ, ಯಾವ್ದಾದ್ರು ಮೋಸ ಮಾಡೋರು ಅನ್ನೋದು ಐತೆ.
ಏನ ಲೋ, ದಾಖಲೆ ಇದ್ರೆ ಕೊಡ್ರೋ ಮಾರ್ರೆ, ಯಾರು ಅಷ್ಟ್ ಕೇಳಾಕತ್ತಾನಲ್ಲ ಕಂಪ್ಲೇಂಟ್ ಇದ್ರೆ.
ದಾಖಲೆ ಇರೋರ್ಗೆ ಕೊಟ್ಟಕ್ಕೆ ಕಂಪ್ಲೇಂಟ್ ಕೊಟ್ಟಿರೋದು.
ಗೊತ್ತ ಗೊತ್ತ, ಯಾರಿಗ್ ಕೊಟ್ಟಿರ್ ಕಂಪ್ಲೇಂಟ್?
ಹ್ಮ್, ಯಾರ್ ಕೊಟ್ಟಿರೋದು? ನಾವೇ.
ನಿನ್ನ ಆಯ್ತು, ನಿಮ್ಮ ಅಡ್ರೆಸ್ ಹೇಳಿ ಒಂದ್ ಏನಾರ ಹೇಳ್ತೀರೇನು ನನ್ಗೆ?
ಅಡ್ರೆಸ್ ಯಾಕೆ? ಅಡ್ರೆಸ್ ಯಾಕೆ? ಅಡ್ರೆಸ್ ನಿಮ್ಗೆ ಯಾಕೆ? ಅಡ್ರೆಸ್ ಹುಡ್ಕೊಂಬತ್ತೀಯಾ?
ನಾವು ಕಂಪ್ಲೇಂಟ್ ಕೊಟ್ಟಿವಿ ಒಂದು.
ಹಾ, ಅಡ್ರೆಸ್ ಹುಡ್ಕೊಂಬತ್ತೀಯಾ?
ಆ ಏನ ಹುಡ್ಕೊಂಡ್ ಬರೋಣಲ್ಲ, ಅದ್ರಾಗ ಏನೈತಿ ತಪ್ಪು?
ಹ್ಮ್, ಬಾ, ಹುಡ್ಕೊಂಡ್ ಬಾ.
ಬರೋಣ, ಅಡ್ರೆಸ್ ಆದ್ರೂ ಹೇಳ್ರಿ.
ಅಡ್ರೆಸ್ ನೀನ್ ಈಗ ಫೋನ್ ಮಾಡ್ತಿದ್ಯಲ್ಲ, ಹಂಗೆ ಅಡ್ರೆಸ್ ತಗೊಂಬಾ.
ಹಂಗೆ ತಗೊಂಬರೋಣ.
ಹಾ, ಹಂಗೆ ತಗೊಂಬಾ. ಹ್ಮ್.
ಹ್ಮ್.